ಒಂದು ಟರ್ನಿಂಗಲ್ಲಿ ಈ ಬಿದ್ದಿದೆ. Full turning. ಈ ಟರ್ನಿಂಗಲ್ಲಿ ಈ ಥರ ಬಂದಾಗ ಈ ಸೈಡ್ ಲೆಫ್ಟ್ ಸೈಡ್ ಬರ್ಬೇಕಾದ್ರೆ ಗಾಡಿ ಇದು ಡಿವೈಡರ್ ಬಿದ್ದಿದೆ, ರೈಟ್ಗೆ ಹೋಗ್ತಾರೆ. ಆ ಕಡೆ ಬರೋ ಗಾಡಿ ಏನೋ ಬೇಡ. ನೋಡಿ, ದೂರದಿಂದ ಬರ್ಬೇಕಾದ್ರೆ ಅವ್ರಿಗೆ ಬರ್ತಾರೆ. ನೋಡಿ, ಈಗ ಲೆಫ್ಟ್ ಹೋಗ್ಬೇಕು ಈಗ ಬಸ್ಸು. ಆ ಕಡೆ ಬರೋ ಗಾಡಿ ಕತೆ. ನೋಡಿ, ಆ ಕಾರ್ ದೂರದಲ್ಲಿ ವೈಟ್ ಇದು ಬರ್ತಾ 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 3 ಅಡಿ ಹತ್ತೋಯ್ತು. ನೋಡಿ, ಬಸ್ಸು ವೈಟ್ ಪಟ್ಟಿ ಪಗ್ಲ ಬರ್ತಾವನೆ. ಬರ್ತಾ ಬರ್ತಾ ಎಷ್ಟು ಪಕ್ಕ ಹೋಗ್ಬೇಕು ನೋಡಿ, 3 ಅಡಿ ದೂರ ಹೋಗ್ಬೇಕು ಅಲ್ಲಿಗೆ. ಅದು ತುಂಬ ಟರ್ನಿಂಗ್ ಜಾಗ, ಎದುರುಗಡೆ ಬರೋದು ಸರಿಯಾಗಿ ಕಾಣಿಸಲ್ಲ. ನೋಡಿ, ಅಲ್ಲಿ ಲಾರಿ ಕಾರ್ ಬರ್ತಾ ಇದೆ. ಬರ್ತಾ ಬರ್ತಾ ಎಷ್ಟು ಸೈಡ್ಗೆ ಹೋಗ್ಬೇಕು.
ಇದು ಹೆಚ್ಚು ಕಮ್ಮಿ ಆದರೆ ಗಾಡಿಗಳ ಮೇಲೆ ತೊಂದರೆ ಆಗ್ತೈತೆ. ಸರ್ಕಾರ ರಸ್ತೆ ಸರಿ, ಟೋಲ್ ರಸ್ತೆ ಇದು. ಬರ್ತಾ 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 ಮೂರು ನಾಲ್ಕು ಕಡೆ ದೂರ ಹೋಗ್ಬೇಕು.